ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಲಿ ತುಂಬ ಕಲರ್ಫುಲ್ಲಾಗಿ ಎಲ್ಲ ಥರ ಕಾಳು ಹಾಕಿ ಒಂದು ದೋಸೆ ಮಾಡೋಣ. ತುಂಬ ಹೆಲ್ತ್ಗೆ ಒಳ್ಳೆಯದು. ನೋಡಿ, ಅರ್ಧ ಕಪ್ ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ ನಾನು. ಇಲ್ಲಿ ನೋಡ್ತಾ ಇರ್ಬೋದು, ನೆನೆಯೋಕ್ಕೋಸ್ಕರ ಇದು ಎಲ್ಲ ಥರ ಒಂದು ಐದು ಥರ ಕಾಳು ಹಾಕ್ಕೊಳ್ಳೋಣ. ಇದು ನೋಡಿ, ಕಡಲೆಕಾಳು ಅರ್ಧ ಕಪ್ಪು, ಹೆಸ್ರು ಕಾಳು ಹಾಕ್ಕೊಳ್ಳೋಣ. ಇವಾಗ ಗ್ರೀನ್ ಕಲರ್ ಹೆಸ್ರು ಕಾಳು ನೆನಿಬೇಕು ಫ್ರೆಂಡ್ಸ್, ಇದೊಂದು ಐದು ಅವರ್. ನೋಡಿ, ಹೆಸ್ರು ಕಾಳು ಹಾಕ್ಕೊಂಡೆ ನಾನು. ಉದ್ದಿನ ಕಾಳು ಹಾಕ್ಕೊಳ್ಳೋಣ ಫ್ರೆಂಡ್ಸ್, ತುಂಬ ಒಳ್ಳೇದು ಆರೋಗ್ಯಕ್ಕಿದು. ಉದ್ದಿನ ಕಾಳು ಫುಲ್ಲು ಒಂದು ಗ್ಲಾಸ್ ಇದೆ. ಮೂರು ಕಪ್ ಕೆಂಪಕ್ಕಿ ಹಾಕ್ಕೊಳ್ಳೋಣ. ಇದೆಲ್ಲ ಮೈಸೂರು ದಾಲ್ ಹಾಕ್ಕೊತಾ ಇದ್ದೀನಿ ಒಂದು ಅರ್ಧ ಕಪ್ಪು. ಮೆಂತ್ಯ ಹಾಕ್ಕೊಳ್ಳೋಣ, ಅಗಸೆ ಬೀಜ ಹಾಕ್ಕೊಳ್ಳೋಣ, ಸ್ವಲ್ಪ ಹೆಸರುಬೇಳೆ, ಕೆಂಪಕ್ಕಿ ಫ್ರೆಂಡ್ಸ್. ಇದು ಕೆಂಪಕ್ಕಿ ತಿನ್ನೋದ್ರಿಂದ ತುಂಬ ಹೆಲ್ತ್ಗೆ ತುಂಬ ಒಳ್ಳೇದು, ಅಂದರೆ ತುಂಬ ಒಳ್ಳೆಯದು. ಕೆಂಪಕ್ಕಿಲಿ ದೋಸೆ ಮಾಡಿದ್ರು ತುಂಬ ಟೇಸ್ಟಾಗಿ ಬರುತ್ತೆ. ನೋಡಿ, ಅಗಸೆ ಬೀಜ ಹಾಕ್ತಾಯಿದ್ದೀನಿ. ಈ ಅಗಸೆ ಬೀಜ ಹಿಂಗೆ ಹಾಕೋದ್ರಿಂದ ಮಕ್ಳಿಗೆ ಗೊತ್ತಾಗಲ್ಲ, ತಿಂದ್ಬಿಡ್ತಾರೆ. ನಾವು ಹಂಗೆ ಕೊಡೋಕೆ ಹೋದರೆ ತಿನ್ನಲ್ಲ ಅವರು. ನೋಡಿ, ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಓಟ್ಸು ಫ್ರೆಂಡ್ಸ್, ಇದು ಓಟ್ಸು ರುಬ್ಬಬೇಕಾದ್ರೆ ಆಮೇಲೆ ಹಾಕ್ಕೋತೀನಿ ನಾನು. ಈಗಲೇ ನೆನೆಯೋದು ಬೇಡ, ಅದು ಬೇಗ ನೆಂದುಬಿಡುತ್ತೆ. ಇದು ಆರರಿಂದ ಏಳು ಸಲ ಚೆನ್ನಾಗಿ ತೊಳೆದು ಒಂದು ಐದು ಅವರ್ ನೆನೆಯೋಕೆ ಇಟ್ಬಿಡೋಣ. ಸ್ವಲ್ಪ ಅವಲಕ್ಕಿ, ಸ್ವಲ್ಪ ಸಾವು ಸಾಬುದಾನ ಅಂದರೆ ಸಬ್ಬಕ್ಕಿ ಹಾಕ್ಕೊಳ್ಳೋಣ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಒಮ್ಮೆ ಈ ಥರ ಟ್ರೈ ಮಾಡಿ ನೀವು, ಮಕ್ಳಿಗೆ ತುಂಬ ಆರೋಗ್ಯಕರವಾಗಿರುತ್ತೆ. ಸ್ಕೂಲ್ ಬಾಕ್ಸ್ಗೆ, ಮನೇಲಿ ದೊಡ್ಡವ್ರು ವಯಸ್ಸಾದವ್ರು ಇದ್ದರೆ ಅವರಿಗೆ ಎಲ್ಲರಿಗೂ ಒಳ್ಳೇದಿದು, ತುಂಬ ಒಳ್ಳೆಯದು. ಯಾರ್ಯಾರು ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಿರ್ತೀರೋ ಅವರೆಲ್ಲ ಈ ಥರ ದೋಸೆ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕು, ಶೇರ್ ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ರುಚಿಕರವಾಗಿ ಬಂದಿತ್ತು ಈ ದೋಸೆ. ನೀವು ಒಮ್ಮೆ ಟ್ರೈ ಮಾಡಿ. ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು ಅಂದರೆ ಇದರಲ್ಲಿ ಇಡ್ಲಿ ಕೂಡ ಮಾಡ್ಕೋಬೋದಾಯಿತು, ಪಡ್ಡು ಮಾಡ್ಬೋದಾಯಿತು, ಅಷ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು. ನನಗೆ ಒಂದೆರಡು ದೋಸೆ ಹಾಕಿ ತೋರಿಸ್ತೀನಿ ನೋಡಿ ನಿಮಗೆ. ಇದ್ರ ಜೊತೆ ನಾನು ಕಾಯಿ ಕಡಲೆ ಚಟ್ನಿ ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ರುಚಿಕರವಾಗಿತ್ತು ಫ್ರೆಂಡ್ಸ್. ನೀವೊಮ್ಮೆ ಇದನ್ನು ಟ್ರೈ ಮಾಡಿ. ಮಕ್ಕಳಿಂದ ದೊಡ್ಡೋರ್ವರೆಗೂ ಇಷ್ಟಪಟ್ಟು ತಿನ್ನೋ ರೆಸಿಪಿ ಇದು. ಆರೋಗ್ಯಕರವೂ ಇರುತ್ತೆ, ಹೆಲ್ತ್ಗೂ ತುಂಬ ಒಳ್ಳೆಯದು. ಯಾರ್ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು, ಸಣ್ಣ ಆಗಬೇಕು ಅಂದ್ಕೊಂಡಿರ್ತೀರೋ ಅವ್ರಿಗೆ ಈ ಥರ ಹೆಲ್ತಾಗಿ ಒಂದ್ಸಲಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಕ್ರಿಸ್ಪಿಯಾಗೂ ಬಂದಿತ್ತು, ಮಾಮೂಲಿ ದೋಸೆ ಥರನೇ ಬಂದಿತ್ತು. ಸುಮಾರು ಒಂದು ಆರು ಥರ ಕಾಳು ಹಾಕಿದ್ದೆ ನಾನು. ಕೆಂಪಕ್ಕಿ ಮತ್ತು ಉದ್ದಿನಬೇಳೆ, ಮಾಮೂಲಿ ಉದ್ದಿನಬೇಳೆ ಎಲ್ಲ ಹಾಕಿ ಮಾಡಿರೋ ದೋಸೆ ಫ್ರೆಂಡ್ಸ್ ಇದು. ತುಂಬ ಅಂದರೆ ತುಂಬ ಒಳ್ಳೆಯದು. ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿತ್ತು ಕೂಡ, ಕ್ರಿಸ್ಪಿಯಾಗಿ ಬಂದಿತ್ತು. ಆಲೂಗಡ್ಡೆ ಪಲ್ಯ ಕೂಡ ಮಾಡ್ಬೋದು. ನಾನು ಬರೀ ಚಟ್ನಿಲಿ ಸರ್ವ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಮಕ್ಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ಇದನ್ನು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.